ಇಂದು ನಾವು ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಾವು ವೀರರಾಣಿ ಕೆಳದಿ ಚೆನ್ನಮ್ಮ ನಾಟಕವನ್ನು ನಿಮ್ಮ ಮುಂದೆ ಪ್ರದರ್ಶಿಸುತ್ತಿದ್ದೇವೆ. ಕೆಳದಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗ್ರಾಮ. ಅಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳುತ್ತಿದ್ದಳು. ಈಕೆ ಈ ರಾಜನ ಕೀರ್ತಿಯನ್ನು ದಶದಿಕ್ಕುಗಳಿಗೂ ಹಬ್ಬಿಸಿದಳು. ಇವಳು ಶಿಕಾರಿಪುರ ತಾಲೂಕು ಕೋಟಿಪುರ ಗ್ರಾಮದ ಸಿದ್ದಪ್ಪ ಶೆಟ್ಟಿ ಎಂಬಾತನ ಮಗಳು, ಸೋಮಶೇಖರ ನಾಯಕನ ಮಡದಿ. ಈಕೆಯ ರಾಜ್ಯಾಡಳಿತ ಕಾಲ 1976ರಿಂದ 1997ರವರೆಗೆ. ದೃಶ್ಯ 1, ರಾಜ ಆಸ್ಥಾನದ ದೃಶ್ಯ. ಆಸ್ಥಾನದಲ್ಲಿ ಚೆನ್ನಮ್ಮಳು ಪ್ರಜೆಗಳ ಕಷ್ಟ ಸುಖ ಹಾಗೂ ದೂರು ದುರ್ಮಾನಗಳನ್ನು ಆಲಿಸುತ್ತಿದ್ದಾಳೆ. ಬನ್ನಿ, ನಾವೆಲ್ಲರೂ ಸೇರಿ ಈ ನಾಟಕವನ್ನು ನೋಡಿ ಆನಂದಿಸೋಣ.
ಮಹಾರಾಣಿಯವರಿಗೆ ಜಯವಾಗಲಿ. ನಮಸ್ಕಾರ ತಾಯಿ.
ಹೇಳಿ, ನಿಮ್ಮದೇನು ಸಮಸ್ಯೆ?
ತಾಯಿ, ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರಿನ ತುಂಬಾ ಸಮಸ್ಯೆ ಇದೆ. ಅದಕ್ಕೆ ಏನಾದರೂ ಪರಿಹಾರ ಮಾಡಿರಿ ತಾಯಿ.
ತಿಮ್ಮಣ್ಣ ನಾಯಕರೇ,
ತಾಯಿ,
ಇವರ ಸಮಸ್ಯೆಯನ್ನು ಬಗೆಹರಿಸಬಹುದಲ್ಲವೇ?
ನಿಮ್ಮ ಅಪ್ಪಣೆಯಂತೆ ಆಗಲಿ ತಾಯಿ.
ಸರಿ, ತಮ್ಮ ಸಮಸ್ಯೆ ಇಂದು ಬಗೆಹರಿಯುತ್ತದೆ. ತಾವಿನ್ನು ಹೊರಡಬಹುದು.
ನಿಮ್ಮಿಂದ ತುಂಬಾ ಉಪಕಾರವಾಯಿತು ತಾಯಿ.
ನಮಸ್ಕಾರ ತಾಯಿ. ಹೇಳಿ, ನಿಮ್ಮದೇನು ಸಮಸ್ಯೆ? ನಮ್ಮ ಗ್ರಾಮದಲ್ಲಿ ದನಕರುಗಳಿಗೆ ಮೇವು ಸಿಗುತ್ತಿಲ್ಲ, ದಯವಿಟ್ಟು ಪರಿಹಾರ ಕೊಡಿ ತಾಯಿ. ಕೃಷ್ಣಪ್ಪಯ್ಯನವರೇ, ನಮ್ಮ ರಾಜ್ಯದಲ್ಲಿ ಇವರಿಗೆ ಇಂತಹ ಸಮಸ್ಯೆ, ಇದಕ್ಕೆ ಈ ಕೂಡಲೇ ಪರಿಹಾರ ಕೊಡಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ತಾಯಿ.
ತಿಮ್ಮಣ್ಣ ನಾಯಕರೇ, ಯಾರಲ್ಲಿ ಸರದಿ ಸಾಲಿನಲ್ಲಿ ಜಂಗಮ ಮೂರ್ತಿಗಳು ನಿಂತಿದ್ದಾರೆ, ಅವರನ್ನು ಕರೆತನ್ನಿ.
ಯಾರಲ್ಲಿ ಜಂಗಮ ಮೂರ್ತಿಗಳನ್ನು ಕರೆತನ್ನಿ. ನಿಮ್ಮ ಅಪ್ಪಣೆಯಂತೆ ಆಗಲಿ. ನಿಮ್ಮನ್ನು ಮಹಾರಾಣಿಯವರು ಕರೆಯುತ್ತಿದ್ದಾರೆ. ನಮಸ್ಕಾರಗಳು ತಾಯಿ.
ಏನು ಜಂಗಮರೇ, ನಮ್ಮ ರಾಜ್ಯದಲ್ಲಿ ನಿಮಗೇನು ತೊಂದರೆ?
ನಾನು ಜಂಗಮನಲ್ಲ ತಾಯಿ, ನಾನು ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮ.
ಏನು, ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮರೇ? ನನ್ನಿಂದ ಏನಾಗಬೇಕು?
ಕುಳಿತುಕೊಳ್ಳಿ, ಎಲ್ಲರೂ ಕುಳಿತುಕೊಳ್ಳಿ.
ತಾಯಿ, ಆ ದುಷ್ಟ ಔರಂಗಜೇಬನು ನನ್ನ ಸೋದರ ಸಂಭಾಜಿಯನ್ನು ಸೆರೆ ಹಿಡಿದ, ಕ್ರೂರತನದಿಂದ ಕೊಲ್ಲಿಸಿಬಿಟ್ಟ. ಈಗ ನನ್ನನ್ನು ಕೊಲ್ಲಿಸಬೇಕೆಂದು ಹೊಂಚು ಹಾಕಿದ್ದಾನೆ. ನಮ್ಮ ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳುಹಿಸಿದ್ದಾನೆ. ಈಗಾಗಲೇ ಕೆಲವು ಕೋಟೆಗಳು ಅವನ ಕೈವಶವಾಗಿವೆ. ಶತ್ರುಗಳ ಕಣ್ಣು ತಪ್ಪಿಸಿ ಇಲ್ಲಿಗೆ ಬಂದಿದ್ದೇವೆ. ರಕ್ಷಣೆ ಕೊಡಿ ತಾಯಿ.
ಇದು ಹೀಗಾಯಿತೇ? ಆದರೆ ಬೇರೆ ರಾಜರು ನಿಮಗೆ ರಕ್ಷಣೆ ನೀಡಲಿಲ್ಲವೇ?
ಇಲ್ಲ ತಾಯಿ, ಆ ದುಷ್ಟ ಔರಂಗಜೇಬನಿಗೆ ಹೆದರಿ ರಕ್ಷಣೆ ನೀಡಲು ನಿರಾಕರಿಸಿದರು. ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಂದಲೂ ಸುಲಭದ ಮಾತಲ್ಲ.
ಇರಲಿ, ಶಿವಾಜಿ ಮಹಾರಾಜರ ಮಗನಿಗೆ ರಕ್ಷಣೆ ನೀಡುವುದು ನಮ್ಮ ರಾಜಧರ್ಮವೆಂದು ಭಾವಿಸುತ್ತೇವೆ. ಸಬ್ನವೀಸ ಕೃಷ್ಣಪ್ಪಯ್ಯನವರೇ,
ತಾಯಿ,
ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ಯಿರಿ. ಇವರು ನಮ್ಮ ಆತಿಥ್ಯವನ್ನು ಸ್ವೀಕರಿಸಲಿ. ತದನಂತರ ಆಲೋಚನೆ ಮಾಡೋಣ.
ಆಗಲಿ ತಾಯಿ. ಯಾರಲ್ಲಿ ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ಯಿರಿ. ತಮ್ಮ ಅಪ್ಪಣೆಯಂತೆ ಆಗಲಿ. ಔದಾರ್ಯ ದೊಡ್ಡದು ತಾಯಿ, ನಾನು ನಿಮಗೆ ಕೃತಜ್ಞ.
ಹೋಗಿ ಬನ್ನಿ ಜಂಗಮರೇ. ಈಗ ದೃಶ್ಯವನ್ನು ಮುಕ್ತಾಯಗೊಂಡಿದೆ. ದೃಶ್ಯ 2, ರಾಜ್ಯಸಭೆಯ ದೃಶ್ಯ. ತಿಮ್ಮಣ್ಣ ನಾಯಕರೇ, ರಾಜಾರಾಮರಿಗೆ ಆಶ್ರಯ ನೀಡುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?
ಅಮ್ಮ, ನೆನಪು ಮಾಡಿಕೊಳ್ಳಿ, ಶಿವಾಜಿ ಮಹಾರಾಜರು ಈ ರಾಜ್ಯದ ವ್ಯಾಪಾರ ಕೇಂದ್ರಗಳಾದ ಕುಂದಾಪುರ, ಗೋಕರ್ಣಗಳ ಮೇಲೆ ದಾಳಿ ಮಾಡಿದ್ದರು. ಇಲ್ಲಿ ನಮಗೆ ಸೇರಬೇಕಾಗಿದ್ದ ತೆರಿಗೆ ಹಣವನ್ನು ಕಿತ್ತುಕೊಂಡು ಹೋಗಿದ್ದರು.
ನಿಜ ತಿಮ್ಮಣ್ಣ ನಾಯಕರೇ. ಸಬ್ನವೀಸ ಕೃಷ್ಣಪ್ಪಯ್ಯನವರೇ, ನಿಮ್ಮದೇನು ಅಭಿಪ್ರಾಯ?
ತಾಯಿ, ನಾವೀಗ ರಾಜಾರಾಮನಿಗೆ ಆಶ್ರಯ ನೀಡುವುದು ಕಷ್ಟಕರ. ಔರಂಗಜೇಬನಿಗೆ ತಿಳಿದರೆ ಆತ ನಮ್ಮ ಮೇಲೆ ದಾಳಿ ಮಾಡುತ್ತಾನೆ. ಆತನದು ಬಲಾಢ್ಯ ಸೈನ್ಯ, ನಮ್ಮದು ಚಿಕ್ಕ ಸೈನ್ಯ.
ನೀವೇನು ಹೇಳುತ್ತೀರಿ ಅಪ್ಪಾಜಿ?
ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರೆದು ಹೋರಾಡುವುದೇ ಲೇಸು.
ಅಪ್ಪಾಜಿ ಹೇಳಿದ್ದು ನಿಜ. ರಾಜಾರಾಮರು ನಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದಾರೆ. ಅವರಿಗೆ ರಕ್ಷಣೆ ನೀಡುವುದು ನಮ್ಮ ರಾಜ್ಯ ಧರ್ಮ. ಇದೇ ಕನ್ನಡಿಗರ ಪರಂಪರೆ. ಕೊಲ್ಲುವವನಿಗಿಂತ ಕಾಯುವವನೇ ದೊಡ್ಡವನು. ಇದಕ್ಕೇನು ಮುಂದಿನ ದಾರಿ ಕೃಷ್ಣಪ್ಪಯ್ಯನವರೇ?
ಹೌದು ತಾಯಿ, ನಿಮ್ಮ ಮಾತು ನಿಜ. ಹಾಗೆ.
ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮನ್ನು ತುರ್ತಾಗಿ ಭೇಟಿಯಾಗಲು ಬೇಹುಗಾರನೊಬ್ಬ ಕಾಯುತ್ತಿದ್ದಾನೆ, ಕಳಿಸಿಕೊಡಲೇ?
ನಮಸ್ಕಾರ ತಾಯಿ, ಒಂದು ಆಘಾತಕಾರಿ ಸುದ್ದಿ.
ಏನು ಆಘಾತಕಾರಿ ಸುದ್ದಿ? ಪರವಾಗಿಲ್ಲ, ಹೇಳಿ.
ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಗೊಂಡಿದ್ದಾನೆ. ರಾಜ್ಯವನ್ನು ಮುತ್ತಲು ಸೈನ್ಯ ಕಳಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತ, ಇಲ್ಲವೇ ಯುದ್ಧಕ್ಕೆ ಸಿದ್ಧ.
ಹೀಗೋ, ರಾಜಾರಾಮರಿಗೆ ಈಗಾಗಲೇ ಆಶ್ರಯ ನೀಡಿದ್ದಾರೆ. ಅವರನ್ನು ಒಪ್ಪಿಸುವುದು ಸಾಧ್ಯವಿಲ್ಲ. ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಇದಕ್ಕೇನು ಮುಂದಿನ ದಾರಿ ಕೃಷ್ಣಪ್ಪಯ್ಯನವರೇ?
ಅಮ್ಮ, ನಾವು ಕನ್ನಡಿಗರು.
ಕಲಿತನದಿಂದ ಕಾದಾಡೋಣ. ಜಯಾಪಜಯಗಳು ಶಿವನಿಚ್ಛೆ.
ಒಂದೇ ನಮಗೆ ಉಳಿದಿರುವ ದಾರಿ.
ಮಹಾರಾಣಿಯವರೇ, ಕೃಷ್ಣಪ್ಪಯ್ಯ ಹೇಳಿದ ಮಾತು ಸತ್ಯ. ಯುದ್ಧಕ್ಕೆ ಆದೇಶ ನೀಡಿರಿ, ಕನ್ನಡಿಗರ ಕಲಿತನ ತೋರಿಸೋಣ.
ಮಗಳೇ, ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವುದೇ ಸಭೆಯ ತೀರ್ಮಾನವೆಂದು ಕಾಣುತ್ತದೆ.
ಸೇನಾನಾಯಕರೇ, ಮಂತ್ರಿಗಳೇ, ನಮ್ಮ ವೀರರಿಗೆ ಸಿದ್ಧರಾಗಲು ತಿಳಿಸಿ. ಯುದ್ಧಕ್ಕೆ ತಕ್ಕ ಸಿದ್ಧತೆಗಳಾಗಲಿ. ಹರಹರ ಮಹಾದೇವ. ಈಗ ದೃಶ್ಯ 2 ಮುಕ್ತಾಯಗೊಂಡಿದೆ. ದೃಶ್ಯ 3, ಕೆಳದಿ ಅರಮನೆಯ ಒಳಾಂಗಣ. ಕೃಷ್ಣಪ್ಪಯ್ಯನವರೇ ಮತ್ತು ತಿಮ್ಮಣ್ಣ ನಾಯಕರೇ, ಯುದ್ಧದ ಸಮಾಚಾರವೇನು? ನೆರೆಯ ಅರಸರು ನಮಗೆ ನೆರವು ನೀಡುತ್ತಿರುವರೇ?
ಹೌದು ತಾಯಿ, ನಮ್ಮ ನೆರೆಯ ಅರಸರೆಲ್ಲರೂ ಸಹಾಯ ನೀಡುತ್ತಿದ್ದಾರೆ. ನಮ್ಮ ಸೈನಿಕರು ತಂಡ ತಂಡವಾಗಿ ಹೋಗುತ್ತಿದ್ದಾರೆ. ಮಾರ್ಗ ಮಧ್ಯದಲ್ಲಿಯೇ ಅವರ ನೆರೆಗಳ ಮೇಲೆ ಹಠಾತ್ತಾಗಿ ದಾಳಿ ಮಾಡುತ್ತಿದ್ದಾರೆ. ಈ ಮಿಂಚಿನ ಆಕ್ರಮಣದಿಂದ ಮೊಘಲರ ಸೇನೆ ಹೌಹಾರುತ್ತಿದೆ.
ಅಮ್ಮ, ಮಾರ್ಗ ಮಧ್ಯದಲ್ಲಿ ಮಳೆ ಸುರಿಯುತ್ತಿದೆ. ಅವರಿಗೆ ಕಾಡಿನ ದಾರಿ ದಿಕ್ಕು ತಿಳಿಯುತ್ತಿಲ್ಲ. ಆಹಾರ ಸಿಗದಂತೆ ಮಾಡಿದ್ದೇವೆ. ನಮ್ಮ ಒಗ್ಗಟ್ಟಿನ ಕದನದಿಂದ ಮೊಘಲರು ಕಂಗೆಟ್ಟಿದ್ದಾರೆ. ನಮ್ಮ ಮಾವುತರು ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡಾನೆಗಳನ್ನು ಅವರ ಗುಡಾರಗಳತ್ತ ನುಗ್ಗಿಸುತ್ತಿದ್ದಾರೆ. ಔರಂಗಜೇಬನ ಸೈನಿಕರು ಮತ್ತಷ್ಟು ಭಯಭೀತರಾಗಿದ್ದಾರೆ. ಪ್ರಾಣ ಭಯದಿಂದ ಸಶಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿ ಹೋಗುತ್ತಿದ್ದಾರೆ.
ಮಹಾರಾಣಿಯವರಿಗೆ ಜಯವಾಗಲಿ. ಮೊಘಲರ ಸೈನ್ಯ ಓಡಿ ಹೋಯಿತು. ಯುದ್ಧದಲ್ಲಿ ನಾವೇ ಗೆದ್ದೆವು.
ಹೌದೇ, ಕೆಳದಿ ವೀರರು ಕರ್ನಾಟಕದ ಪಾರಂಪರೆಯನ್ನು ಕಾಯ್ದರು. ತಾಯಿ ಭುವನೇಶ್ವರಿ ದೇವಿ ಕಾಪಾಡಿದಳು.
ಮಹಾರಾಣಿಯವರಿಗೆ ಜಯವಾಗಲಿ. ಹರ ಹರ ಮಹಾದೇವ, ಹರ ಹರ ಮಹಾದೇವ.
ಈಗ ಈ ನಾಟಕವನ್ನು ನೋಡಿ ಆನಂದಿಸುತ್ತೀರಿ. ಈಗ ಇವರ ಹೆಸರುಗಳನ್ನು.
ನನ್ನ ಹೆಸರು ಅನನ್ಯ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇದರಲ್ಲಿ ನನ್ನ ಪಾತ್ರ ಸಭೆಯ ಮಂತ್ರಿ ಕೃಷ್ಣಪ್ಪಯ್ಯ.
ನನ್ನ ಹೆಸರು ಭಾವನ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಡ್ರಾಮಾದಲ್ಲಿ ನನ್ನ ಪಾತ್ರ ಸಿದ್ದಪ್ಪ ಶೆಟ್ಟಿ.
ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ಸ್ವಾತಿ. ನಾನು ಈ ನಾಟಕದಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಎಂಬ ಪಾತ್ರ ವಹಿಸುತ್ತಿದ್ದೇನೆ. ಧನ್ಯವಾದ.
ನನ್ನ ಹೆಸರು ಅನುಶ್ರೀ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ನಾಟಕದಲ್ಲಿ ನನ್ನ ಹೆಸರು ತಿಮ್ಮಣ್ಣ ನಾಯಕ.
ಎಲ್ಲರಿಗೂ ನಮಸ್ಕಾರ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಪ್ರಜೆಗಳು.
ಎಲ್ಲರಿಗೂ ನನ್ನ ಶುಭೋದಯಗಳು. ನನ್ನ ಹೆಸರು.